ವೀಕ್ಷಕರೇ ನಮಸ್ಕಾರ. ದೇವರ ಪೂಜಾ ಕೋಣೆಯಲ್ಲಿ ಈ ಒಂದು ವಸ್ತುವನ್ನ ಇಟ್ನೋಡಿ, ಹಣವನ್ನ ಮ್ಯಾಗ್ನೆಟ್ ಅಂತೆ ಎಳೆಯುತ್ತೆ, ಹಣಕಾಸಿನ ಎಲ್ಲಾ ಕಷ್ಟಗಳು ನಿವಾರಣೆಯಾಗತ್ವೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಪ್ರತಿಯೊಂದು ಮನೆಯಲ್ಲಿ ದೇವರ ಪೂಜಾ ಕೋಣೆ ಇದ್ದೇ ಇರುತ್ತೆ. ಬೆಳಗ್ಗೆ ಪ್ರತಿಯೊಬ್ಬರೂ ಕೂಡ ಸ್ನಾನ ಮಾಡಿ ದೇವ್ರ ಮನೆಗೆ ಬಂದು ದೀಪ ಬೆಳಗಿ ದೇವರಿಗೆ ನಮಸ್ಕಾರ ಮಾಡಿ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳೋದು ನಮ್ಮ ಸಂಪ್ರದಾಯ. ಇದರಿಂದ ದಿನವಿಡೀ ಮನೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಅಲ್ಲದೆ ಮನೆಯ ಎಲ್ಲಾ ಸದಸ್ಯರಿಗೆ ಅಂದಿನ ದಿನದ ಎಲ್ಲಾ ಕೆಲಸಗಳಲ್ಲಿಯೂ ಒಳ್ಳೆಯದೇ ಆಗುತ್ತೆ. ಮನೆಯ ದೇವರ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನ ಇಡೋದ್ರಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದು ಅಚ್ಚರಿಯ ಪಾಸಿಟಿವ್ ಬೆಳವಣಿಗೆಗಳು ಆಗುತ್ತವೆ. ಈ ರಹಸ್ಯ ಮಾಹಿತಿ ಈ ವಿಡಿಯೋದಲ್ಲಿದೆ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಈಗ ಈ ವಿಡಿಯೋದಲ್ಲಿ ನಾವು ಹೇಳುವಂತಹ ಕೆಲವು ವಸ್ತುಗಳು ದೇವರ ಮನೆಯಲ್ಲಿ ಇಲ್ಲ ಅಂತಂದ್ರೆ ದೇವರ ಮನೆ ಅಪೂರ್ಣ ಅಂತ ಹೇಳಲಾಗುತ್ತೆ. ಈ ವಸ್ತುಗಳನ್ನ ಮಂಗಳಕರ ಚಿಹ್ನೆಗಳು ಅಂತ ಕರೆಯಲಾಗುತ್ತೆ. ಅವುಗಳನ್ನ ದೇವರ ಕೋಣೆಯಲ್ಲಿಡೋದ್ರಿಂದ ಯಾವಾಗ್ಲೂ ನಿಮ್ಮ ಮನೆಯ ಮೇಲೆ ದೇವರ ಆಶೀರ್ವಾದ ಇರುತ್ತೆ. ಜೊತೆಗೆ ಸಂಪತ್ತು, ಸಮೃದ್ಧಿ ಆ ಮನೆಯಲ್ಲಿ ಉಳಿಯುತ್ತೆ ಮತ್ತು ದುಷ್ಟಶಕ್ತಿಗಳು ಮನೆಯಿಂದ ದೂರ ಇರುತ್ತವೆ. ಮನೆಯಲ್ಲಿ ನೆಗೆಟಿವ್ ಶಕ್ತಿಗಳು ಪ್ರವೇಶ ಮಾಡೋದಿಲ್ಲ. ಹಾಗಾಗಿ ಆ ವಸ್ತುಗಳು ಯಾವುವು ಅಂತ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದೇವರ ಕೋಣೆಯಲ್ಲಿ ಸ್ವಸ್ತಿಕವನ್ನ ಬರೆಯೋದ್ರಿಂದ ಶಕ್ತಿ, ಅದೃಷ್ಟ, ಸಮೃದ್ಧಿ ಮತ್ತು ಮಂಗಳದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಯಾವುದೇ ಕೆಲಸವನ್ನ ಪ್ರಾರಂಭಿಸೋ ಮೊದಲು ಸ್ವಸ್ತಿಕದ ಗುರುತನ್ನ ಬರೆಯೋದ್ರಿಂದ ಆ ಕೆಲಸ ಸುಸೂತ್ರವಾಗಿ ನೆರವೇರುತ್ತೆ. ಪೂಜಾ ಸ್ಥಳದಲ್ಲಿ ಸ್ವಸ್ತಿಕವನ್ನ ಹಾಕೋದು ಮನೆಗೆ ತುಂಬಾ ಒಳ್ಳೆಯದು. ಪುರಾಣಗಳಲ್ಲಿ ಕಲಶವನ್ನ ಸಂತೋಷ ಮತ್ತು ಸಮೃದ್ಧಿಯ ಸಂಕೇತ ಅಂತ ಹೇಳಲಾಗುತ್ತೆ. ಪೂಜಾ ಸ್ಥಳದಲ್ಲಿ ಕೆಂಪು ಬಣ್ಣ, ಕುಂಕುಮದಿಂದ ಅಷ್ಟದಳ ಕಮಲದ ಆಕಾರವನ್ನ ಮಾಡಿ ಮತ್ತು ಮಂಗಳಕರ ಕಲಶವನ್ನ ಅದರ ಮೇಲೆ ಇಡಬೇಕು. ಇದನ್ನ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗ್ಲೂ ಸಮೃದ್ಧಿ ನೆಲೆಸಿರುತ್ತೆ. ಸಮುದ್ರ ಮಂಥನದ ಸಮಯದಲ್ಲಿ ಪಡೆದ 14 ರತ್ನಗಳಲ್ಲಿ ಶಂಖ ಕೂಡ ಒಂದು. ಲಕ್ಷ್ಮೀದೇವಿಯು ಉದ್ಭವವಾಗುವಾಗ ಅವಳ ಜೊತೆ ಶಂಖ ಕೂಡ ಪ್ರಕಟಗೊಂಡಿತು. ಹಾಗಾಗಿ ಅದನ್ನ ಮನೆಯ ಪೂಜಾ ಸ್ಥಳದಲ್ಲಿ ಇಡೋದು ಒಳ್ಳೆಯದು ಅಂತ ಹೇಳಲಾಗುತ್ತೆ. ದೇವರ ಮನೆಯಲ್ಲಿ ಘಂಟೆಯನ್ನ ಇಡೋದು ಶುಭ ಅಂತ ಪರಿಗಣಿಸಲಾಗುತ್ತೆ. ಇದರಿಂದ ಮನೆಯ ವಾತಾವರಣದಲ್ಲಿ ಯಾವಾಗ್ಲೂ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ.
ಘಂಟೆಯ ಶಬ್ದ ನಿಯಮಿತವಾಗಿ ಬರೋ ಸ್ಥಳಗಳು ಯಾವಾಗ್ಲೂ ಶುದ್ಧ ಮತ್ತು ಪವಿತ್ರವಾಗಿರುತ್ತೆ. ಇಂಥ ಸ್ಥಳಗಳಲ್ಲಿ ನೆಗೆಟಿವ್ ಶಕ್ತಿಗಳು ಪ್ರವೇಶ ಮಾಡೋದಕ್ಕೂ ಹೆದರುತ್ವೆ. ಸುತ್ತಲಿನ ನಕಾರಾತ್ಮಕ ಶಕ್ತಿಗಳನ್ನ ಈ ಶಬ್ದ ತೆಗೆದುಹಾಕುತ್ತೆ ಮತ್ತು ಸಮೃದ್ಧಿಯ ಬಾಗಿಲುಗಳನ್ನ ತೆರೆಯುತ್ತೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಘಂಟೆಯನ್ನ ಮನೆಯ ದೇವರ ಕೋಣೆಯಲ್ಲಿ ಇಡಬೇಕು. ಸಾಮಾನ್ಯವಾಗಿ ಮನೆ ಕಟ್ಟುವಾಗ ಎಲ್ರೂ ವಾಸ್ತುಶಾಸ್ತ್ರದ ಪ್ರಕಾರವೇ ಮನೆ ಕಟ್ಟುತ್ತಾರೆ ಅಥವಾ ವಾಸ್ತು ಪ್ರಕಾರ ಕಟ್ಟಿದ ಮನೆಯನ್ನ ಕೊಂಡ್ಕೊಳ್ತಾರೆ. ಮನೆಯಲ್ಲಿ ಒಂದು ಸಣ್ಣ ವಾಸ್ತು ದೋಷವಿದ್ದರೂ ಕೂಡ ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ವಾಸ್ತು ದೋಷ ನಿವಾರಣೆಯಾಗೋಕೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಈ ವಸ್ತುಗಳನ್ನ ಇಡಬೇಕು. ದೇವರ ಮನೆಯಲ್ಲಿ 108 ಜಪಮಣಿಹಾರವನ್ನ, ಬೆಳ್ಳಿ ಕೊಳಲನ್ನ ಇಡಬೇಕು. ಬಟ್ಟಲಿನಲ್ಲಿ ಅಕ್ಕಿಯನ್ನ ಇಡಬೇಕು. ಹೀಗೆ ಮಾಡಿದ್ರೆ ನಿಮ್ಮ ಮನೆಯ ವಾಸ್ತುದೋಷ ನಿವಾರಣೆಯಾಗೋದ್ರ ಜೊತೆಗೆ ಮನೆಯಲ್ಲಿ ಸುಖ, ಶಾಂತಿ, ಸಂಪತ್ತು ನೆಲೆಸಿರತ್ತೆ. ಮಹಾಲಕ್ಷ್ಮಿಗೆ ಇಷ್ಟವಾಗುವ ವಸ್ತುಗಳಲ್ಲಿ ಅಕ್ಕಿ ಕೂಡ ಒಂದು. ನೀವು ಪ್ರತಿನಿತ್ಯ ಬಳಸೋ ಅಕ್ಕಿಯನ್ನ ಸುಮಾರು 3 ಬಟ್ಟಲಿನಷ್ಟು ಒಂದು ಪಾತ್ರೆಯಲ್ಲಿ ಹಾಕಿ ನಿಮ್ಮ ದೇವರ ಕೋಣೆಯಲ್ಲಿ ಇಡಬೇಕು. ಹಾಗೆಯೇ ಇದರ ಜೊತೆಯಲ್ಲಿ ಆ ಅಕ್ಕಿಯ ಮೇಲೆ ಮಹಾಲಕ್ಷ್ಮಿಗೆ ಇಷ್ಟವಾಗೋ ಅರಿಶಿಣದ ಕೊಂಬನ್ನ ಅಕ್ಕಿಯ ಮೇಲೆ ಇಡಬೇಕು. ನಂತರ ಸ್ವಲ್ಪ ಅರಿಶಿನ ಕುಂಕುಮವನ್ನ ಹಾಕಿ ನೀವು ಪ್ರತಿನಿತ್ಯ ಈ ಪಾತ್ರೆಗೆ ಪೂಜೆ ಮಾಡ್ತಾ ಬರಬೇಕು. ಈ ರೀತಿ ಮಾಡೋದ್ರಿಂದ ಮನೆ ಅಕ್ಷಯವಾಗುತ್ತೆ ಹಾಗೂ ಹಣಕಾಸಿನ ಸಮಸ್ಯೆ ಕಳೆಯುತ್ತೆ. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಅಕ್ಕಿ ಹಾಗೂ ಅರಿಶಿನವನ್ನ ಜೊತೆಯಲ್ಲಿಟ್ಟಿದ್ರೆ ಅನ್ನಪೂರ್ಣೇಶ್ವರಿ ದೇವಿಯ ಕೃಪೆ ನಿಮಗೆ ಆಗುತ್ತೆ. ಜೊತೆಗೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಇದನ್ನ ನೀವು ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆಯ ದಿನ ಬದಲಾಯಿಸಬೇಕು. ನಂಬಿಕೆಗಳ ಪ್ರಕಾರ ಮನೆಯಲ್ಲಿ ಒಂದು ಕಣ್ಣಿನ ತೆಂಗಿನಕಾಯಿಯನ್ನ ಇಡೋದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ತೆಂಗಿನಕಾಯಿಗೆ ಕೆಂಪು ಬಣ್ಣ ಹಚ್ಚಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪೂಜೆಯ ಕೊಠಡಿಯಲ್ಲಿ ಇಡಬೇಕು. ಈ ತೆಂಗಿನಕಾಯಿಯನ್ನ ಯಾವಾಗ್ಲೂ ಪೂಜೆ ಮಾಡಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿನ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ನಿಮ್ಮ ಮನೆಯಲ್ಲಿ ವಾಸ್ತುದೋಷ ಇದ್ರೆ ಬೆಳ್ಳಿ ಶಿವಲಿಂಗವನ್ನ ಇಡಬೇಕು. ನಂಬಿಕೆಗಳ ಪ್ರಕಾರ ಈ ಶಿವಲಿಂಗದ ನಿಯಮಿತ ಪೂಜೆಯು ನಿಮಗೆ ಯಾವಾಗ್ಲೂ ಸಮಸ್ಯೆಗಳಿಂದ ಮುಕ್ತಿ ನೀಡುತ್ತೆ. ಮನೆಯಲ್ಲಿ ಬಿಳಿ ಓಕ್ ಗಿಡವನ್ನ ನೆಡೋದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಈ ಗಿಡದಲ್ಲಿ ಭಗವಾನ್ ಗಣೇಶನಿದ್ದಾನೆ ಅನ್ನೋ ನಂಬಿಕೆ ಇದೆ. ಅಲ್ಲದೆ ಈ ಸಸ್ಯವು ಶಿವನಿಗೆ ತುಂಬಾ ಇಷ್ಟ. ಇದನ್ನ ನೆಡೋದ್ರಿಂದ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ಸಾಲಿಗ್ರಾಮವನ್ನ ವಿಷ್ಣುವಿನ ಅವತಾರ ಅಂತ ಪರಿಗಣಿಸಲಾಗಿದೆ. ಇದನ್ನ ಮನೆಯಲ್ಲಿಡೋದು ತುಂಬಾ ಮಂಗಳಕರ ಅಂತ ಹೇಳಲಾಗುತ್ತೆ.
ನಂಬಿಕೆಗಳ ಪ್ರಕಾರ ಸಾಲಿಗ್ರಾಮವನ್ನ ನಿಯಮಿತವಾಗಿ ಪೂಜಿಸೋ ಮನೆಯಲ್ಲಿ ವಾಸ್ತುದೋಷವಿರೋದಿಲ್ಲ. ಮರದಿಂದ ಮಾಡಿದ ಗಣಪತಿಯನ್ನ ಮನೆಯಲ್ಲಿಟ್ಕೊಳ್ಳೋದ್ರಿಂದ ವಾಸ್ತುದೋಷಗಳು ಮತ್ತು ಹಣದ ಸಮಸ್ಯೆಗಳು ದೂರವಾಗುತ್ತವೆ. ಅಲ್ಲದೆ ಯಾವುದೇ ಕೆಲಸ ಮಾಡೋದಕ್ಕೆ ಹೋದಾಗ ಗಣೇಶನ ಪೂಜೆ ಮಾಡಿ ಹೋಗೋದು ಬಹಳ ಉತ್ತಮ. ಲಕ್ಷ್ಮೀದೇವಿಯನ್ನ ಒಲಿಸ್ಕೊಂಡು ಧನ ಸಂಪತ್ತನ್ನ ತಮ್ಮದಾಗಿಸ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರೂ ಪ್ರಯತ್ನಿಸ್ತಾನೇ ಇರ್ತಾರೆ. ಆದ್ರೆ ಲಕ್ಷ್ಮೀದೇವಿಯನ್ನ ಒಲಿಸ್ಕೊಳ್ಳೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದ್ರೆ ತಾಯಿ ಲಕ್ಷ್ಮೀದೇವಿಗೆ ಇಷ್ಟವಾದ ಕೆಲವು ನಿಯಮಗಳನ್ನ ಪಾಲಿಸಿದ್ರೆ ದೇವಿ ಪ್ರಸನ್ನಳಾಗಿ ಹಣ, ಆಸ್ತಿ, ಸಂಪತ್ತನ್ನ ಕರುಣಿಸ್ತಾಳೆ. ಹಾಗಾದ್ರೆ ಆ ನಿಯಮಗಳು ಯಾವುವು ಅಂತ ನೋಡೋಣ ಬನ್ನಿ. ಕುಬೇರನನ್ನ ಇಡೀ ಜಗತ್ತಿನ ಧನರಕ್ಷಕ ಅಂತ ಹೇಳಲಾಗುತ್ತೆ. ಆದ್ದರಿಂದ ಮನೆಯಲ್ಲಿ kubera ದೇವರ ಪ್ರತಿಮೆಯನ್ನ ಇಟ್ಟು ಪೂಜಿಸ್ಬೇಕು. ಹೀಗೆ ಮಾಡಿದ್ರೆ ಲಕ್ಷ್ಮೀದೇವಿಯನ್ನ ಸಂತೋಷಪಡಿಸಬಹುದು. ಆದ್ರೆ ಇನ್ನೊಂದು ಮುಖ್ಯವಾದ ವಿಷಯ ಗಮನದಲ್ಲಿರ್ಲಿ, ಪ್ರತಿಮೆ ಇಡೋ ಸ್ಥಳ ಯಾವಾಗ್ಲೂ ಸ್ವಚ್ಛವಾಗಿರ್ಬೇಕು. ಕವಡೆ ಲಕ್ಷ್ಮೀದೇವಿಗೆ ತುಂಬಾ ಇಷ್ಟವಾಗೋ ವಸ್ತುವಂತೆ. ಲಕ್ಷ್ಮೀದೇವಿಗೂ ಹಾಗೂ ಕವಡೆಗೂ ಅವಿನಾಭಾವ ಸಂಬಂಧವಿದೆ ಅಂತ ಶಾಸ್ತ್ರಗಳಲ್ಲಿ ಕೂಡ ಉಲ್ಲೇಖವಿದೆ. ಆದ್ರಿಂದ ಇವು ಮನೆಯಲ್ಲಿದ್ರೆ ಲಕ್ಷ್ಮೀದೇವಿಯನ್ನ ಆಕರ್ಷಿಸಿದ ಹಾಗೆ ಅಂತ ಹೇಳಲಾಗುತ್ತೆ. ಪಾದರಸದ lakshmi ಪ್ರತಿಮೆ. ಪಾದರಸದಿಂದ ಮಾಡಿದ ಪ್ರತಿಮೆಗಳು ಅಥವಾ ಚಿತ್ರಗಳು ಬಹಳ ವಿಶೇಷ ಅಂತ ಹೇಳಲಾಗುತ್ತೆ. ಪಾದರಸದಿಂದ ಮಾಡಿದ ವಿಗ್ರಹಗಳನ್ನ ಮನೆಯಲ್ಲಿಟ್ಟು ಪೂಜಿಸಿದ್ರೆ ಬಹಳ ಶ್ರೇಷ್ಠ ಹಾಗೂ ಅತಿ ಬೇಗ ಲಕ್ಷ್ಮೀದೇವಿಯನ್ನ ನೀವು ಒಲಿಸ್ಕೊಳ್ಬಹುದು. ಸಣ್ಣ ತೆಂಗಿನಕಾಯಿ. ಈ ತೆಂಗಿನಕಾಯಿ ಸಾಮಾನ್ಯ ತೆಂಗಿನಕಾಯಿಗಿಂತ ಚಿಕ್ಕದಾಗಿರುತ್ತೆ. ಇದನ್ನ ಶರೀಫಲ್ ಅಂತ ಕರೀತಾರೆ. ಇದರ ಅರ್ಥ ಲಕ್ಷ್ಮಿಯ ಹಣ್ಣು ಅಂತ. ಆದ್ರಿಂದ ಮನೆಯಲ್ಲಿ ಈ ತೆಂಗಿನಕಾಯಿಯನ್ನ ಪೂಜಿಸಿದ್ರೆ ಲಕ್ಷ್ಮೀದೇವಿ ನಿಮಗೆ ಒಲಿತಾಳೆ ಅಂತ ಹೇಳಲಾಗುತ್ತೆ. ಮೋತಿ ಕೋಂಚ್ ಶಂಖ. ಈ ಅಮೂಲ್ಯವಾದ ಶಂಖವನ್ನ ತಂತ್ರ ಮತ್ತು ಮಂತ್ರಗಳಲ್ಲಿ ಬಹಳ ವಿಶೇಷ ಅಂತ ಹೇಳ್ತಾರೆ. ಇದನ್ನ ನಿಮ್ಮ ಮನೆಯಲ್ಲಿ ಸ್ವಚ್ಛವಾದ ಸ್ಥಳದಲ್ಲಿಟ್ರೆ ಬಹಳ ಶ್ರೇಷ್ಠ ಹಾಗೂ ಇದರಿಂದ ಮನೆಗೆ ಬಹಳ ಒಳ್ಳೆಯದಾಗುತ್ತೆ.